ಹಾಯ್ ಡಿಯರ್ಸ್, ಇವತ್ತು ಒಂದು Instant sambar recipe ನೋಡ್ಕೊಂಬರೋಣ. ಈ sambar ಮಾಡೋದಕ್ಕೆ ನಮಗೆ ಯಾವ ತರಕಾರಿ ಆಗಲಿ, ಬೇಳೆ ಆಗಲಿ, ಟೊಮೆಟೊ ಆಗಲಿ ಏನೂ ಬೇಕಾಗಿಲ್ಲ. ಮನೇಲಿರುವಂಥ ಕೆಲವೇ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಈಸಿಯಾಗಿ, ಇನ್ಸ್ಟಂಟಾಗಿ, ರುಚಿಯಾಗಿ ಈ ಸಾಂಬಾರನ್ನ ಮಾಡ್ಕೋಬೋದು. ಇದರ ಹೆಸರು kayibajji. ಸೊ kayibajji ರೆಸಿಪಿ ಮಾಡೋದಕ್ಕೆ ಏನೇನು ಬೇಕು ಅಂತ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಇಲ್ಲಿ ರುಬ್ಬೋದಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಹೋಳಷ್ಟು ಕಾಯಿ ಬೇಕಾಗುತ್ತೆ. kayibajji ಆಗಿರೋದ್ರಿಂದ ಸ್ವಲ್ಪ ಕಾಯಿ ಜಾಸ್ತಿ. ಈರುಳ್ಳಿ, ಹುಣಸೆಹಣ್ಣು, ಕರಿಬೇವು, ಎರಡು ರೀತಿ ಮೆಣಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿ ಇದೆ. ಕಾಯಿನ ತುರಿದು ಮಿಕ್ಸಿ ಜಾರಲ್ಲಿ ಹಾಕೋಣ. ಇದ್ರ ಜೊತೆಗೆ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು, 4 ಬ್ಯಾಡಗಿ ಮೆಣಸಿನ್ಕಾಯಿ, 4 ಖಾರದ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಒಂದು 5-6 ಎಸಳಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಈರುಳ್ಳಿ ಹಾಕೋಣ. ಇದು ರುಬ್ಬುವಂಥ ಟೈಮಲ್ಲೇ ಸ್ವಲ್ಪ ಅರಿಶಿನ, ಸಾಂಬಾರಿಗೆ ಬೇಕಾಗುವಷ್ಟು ಉಪ್ಪು, ಇದಿಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ರೆಡಿ ಮಾಡ್ಕೋಬೇಕು. ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನಾವು ತುಪ್ಪ, ಎಣ್ಣೆ ಎರಡರಲ್ಲಿ ಯಾವ್ದು ಬೇಕಾದ್ರೂ ಉಪಯೋಗಿಸ್ಕೋಬೋದು. ತುಪ್ಪ ಹಾಕಿದ್ರೆ ಘಮ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಬಿಸಿ ಆದ ಕೂಡಲೇ ಸ್ವಲ್ಪ ಸಾಸಿವೆ, ಕರಿಬೇವು, ಒಣಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಣ. ಈರುಳ್ಳಿ ಲೈಟಾಗಿ ಈ ಥರ ಕೆಂಪಗಾಗಬೇಕು. ಅದಾದ ನಂತರ ನಾವು ರುಬ್ಬಿಟ್ಕೊಂಡಿರೋಂಥ ಖಾರ ಹಾಕೋಣ. ರುಬ್ಬಿರೋಂಥ ಖಾರ ಹಾಕಿದ್ದೀನಿ. ಹಾಗೆ ನೀರು ಕೂಡ ನಮಗೆ ಎಷ್ಟು ಗಟ್ಟಿ ಬೇಕು sambar ನೋಡಿಕೊಂಡು ಹಾಕಿ ಒಂದು 2ರಿಂದ 3 ನಿಮಿಷ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಸೊ ಇದರಲ್ಲಿ ನಾವು ತರಕಾರಿ, ಬೇಳೆ, ಟೊಮೆಟೊ ಏನೂ ಬಳಸದೆ ಕೂಡ ರುಚಿಯಾಗಿರುವಂಥ sambar ಮಾಡ್ಕೋಬೋದು. ಈ ಬಣ್ಣ ಬಂದಿರೋದು ಹೇಗೆ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ. ಸೊ ಈ ರೀತಿ ಮಾಡುವಂಥ sambar ಬಿಸಿ ಅನ್ನಕ್ಕೆ ತುಂಬ ರುಚಿಯಾಗಿರುತ್ತೆ. ಅದು ಇನ್ಸ್ಟೆಂಟಾಗಿ 5 ನಿಮಿಷದಲ್ಲಿ ನೀವು ಮಾಡ್ಕೋಬೋದು. ಸೊ ತರಕಾರಿ ಬೆಲೆ ಜಾಸ್ತಿ ಆದಾಗ, ಬೇಳೆ ಇಲ್ಲ ಅಂದಾಗ ಕೂಡ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋಂಥ kayibajji ರೆಸಿಪಿ ಒಂದ್ಸತಿ ನೀವು ಟ್ರೈ ಮಾಡಿ, ಮಾಡಿದ್ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ.